ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋಗಳಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯ ಕೆಲವು ಲೆಕ್ಕಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀವಿ. ಮೂವತ್ತ್ಮೂರನೇ ಲೆಕ್ಕದಲ್ಲಿ ತರ್ಟಿ ತ್ರೀ, ಇದರಲ್ಲಿ ಚಿತ್ರದಲ್ಲಿ O A Y B, O Y A Y B ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ನಾನ್ನೂರ ಅರವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಅದರಲ್ಲಿ ಆ್ಯಂಗಲ್ ಎ ಒ ಬಿ ಈ ಕೋನದ ಅಳತೆ ನೂರ ಇಪ್ಪತ್ತು ಡಿಗ್ರಿ ಆದರೆ ಎ ವೈ ಬಿ ಈ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದೆ. ಇಲ್ಲಿ ಕಂಸದ ಉದ್ದವನ್ನು ಕಂಡುಹಿಡಿಬೇಕು ಅನ್ನೋದಾದರೆ ನಮಗೆ ತ್ರಿಜ್ಯದ ಬೆಲೆ ಗೊತ್ತಾಗಬೇಕು. ತ್ರಿಜ್ಯದ ಬೆಲೆ ಗೊತ್ತಾಗದಿದ್ದರೆ ಮಾತ್ರ ನಾವು ಕಂಡುಹಿಡಿಯೋದಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಏನು ಮಾಡೋಣ, ಇಲ್ಲಿ ವಿಸ್ತೀರ್ಣವನ್ನೇ ಉಪಯೋಗಿಸಿಕೊಂಡು ಅದರ ಬೆಲೆಯನ್ನು ತಗೊಳ್ಳೋಣ. ಕೊಟ್ಟಿರ್ತಕ್ಕಂಥದ್ದು ವಿಸ್ತೀರ್ಣ is equal to ನಾನ್ನೂರ ಅರವತ್ತೆರಡು ಸೆಂಟಿಮೀಟರ್ ಸ್ಕ್ವಯರ್. ಹಾಗೆಯೇ ಕೋನದ ಅಳತೆಯನ್ನು ಕೊಟ್ಟಿದ್ದಾನೆ ಒನ್ ಟ್ವೆಂಟಿ ಡಿಗ್ರಿ. ಆರ್ ಬೆಲೆಯನ್ನು ನಾವು ಕಂಡುಹಿಡಿಬೇಕಾಗಿರೋದು. ಹಾಗಾದರೆ ಸೂತ್ರವನ್ನು ತಗೊಂಡ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta by three sixty degree into pi r square. ಈಗ ವಿಸ್ತೀರ್ಣ ಎಷ್ಟಿದೆ ನಮ್ಮದು? ನಾನ್ನೂರ ಅರವತ್ತೆರಡು. ಟೀಟಾ ಬೆಲೆ one twenty by three sixty into twenty two by seven into r square. ಇದರಲ್ಲಿ ಝೀರೋ ಝೀರೋ ಹನ್ನೆರಡು ಒಂದಲೇ ಹನ್ನೆರಡು ಮೂರಲೆ ಈ ಆರ್ ಸ್ಕ್ವಯರ್ ಬೆಲೆ ಬೇಕಿರೋದ್ರಿಂದ ಆರ್ ಸ್ಕ್ವಯರ್ ಅಲ್ಲೇ ಇಟ್ಕೊಳ್ಳೋಣ. ಈ ಕಡೆಗೆ ಇದಷ್ಟು ಬೆಲೆಯನ್ನು ತಂದುಬಿಡೋಣ. ನಾನ್ನೂರ ಅರವತ್ತೆರಡು ಇಂಟು ಮೂರು ಇಂಟು ಏಳು ಡಿವೈಡ್ ಬೈ ಎಷ್ಟು? ಇಪ್ಪತ್ತ ಎರಡಿದೆ. ಈ ಇಪ್ಪತ್ತೆರಡಿದ್ದರೆ ಈ ಇಪ್ಪತ್ತೆರಡರಿಂದ ನಾನ್ನೂರ ಅರವತ್ತೆರಡನ್ನು ಕ್ಯಾನ್ಸಲ್ ಮಾಡೋಕ್ಕೆ ಬರುತ್ತೆ ನಮಗೆ. ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು ಎರಡಲೇ ಅಂತಂದೇಳಿ ನಲವತ್ತ್ನಾಲ್ಕು ಆಗುತ್ತೆ. ಹಾಗೆಯೇ ಇನ್ನು ಎರಡು ಉಳ್ಕೊಳ್ಳುತ್ತೆ. ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು, ಅಲ್ಲಿಗೆ ಉಳಿತಕ್ಕಂಥದ್ದು ನಮಗೆ ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು divide by one. R square is equal to ಇಪ್ಪತ್ತೊಂದು ಸ್ಕ್ವೇರ್ ಆಯಿತು. ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆದರೆ r is equal to twenty one centimetre. ಇಲ್ಲಿ ಆರ್ ಬೆಲೆ ಸಿಕ್ತು.
ಇನ್ನು ಉಳಿದಿರೋ ಹಾಗೆ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಈ ಬೆಲೆಯನ್ನು ತಗೊಳ್ಳೋದಾದರೆ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ is equal to theta by three sixty degree into two pi r. ಅಲ್ಲಿಗೆ one twenty by three sixty into two into twenty two by seven into twenty one. ಅಲ್ಲಿ ಝೀರೋ ಝೀರೋ ಹನ್ನೆರಡು ಒಂದಲೇ ಹನ್ನೆರಡು ಮೂರಲೆ ಏಳು ಒಂದಲೇ ಏಳು ಮೂರಲೆ ಮೂರು ಮೂರಲೆ ಕ್ಯಾನ್ಸಲ್. ಅಲ್ಲಿ ಇಪ್ಪತ್ತೆರಡು ಎರಡಲೆ ನಲವತ್ನಾಲ್ಕು ಸೆಂಟಿಮೀಟರ್. ಇದು ಕಂಸದ ಉದ್ದ ಆಗಿರ್ತಕ್ಕಂಥದ್ದು. ಇದರಲ್ಲೇ ಒಂದು ಚಾಯ್ಸ್ ಕೊಟ್ಟಿದ್ದಾನೆ. ಇದು ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಅದರ ಕಂಸದ ಉದ್ದಕ್ಕೆ ಸಾಂಕೇತಿಕವಾಗಿ ಸಮನಾಗಿದೆ ಅಂತ ಕೊಟ್ಟಿದ್ದಾನೆ. ಅಂದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ. ವಿಸ್ತೀರ್ಣ ಅಲ್ಲಿ ಏನಾಗುತ್ತೆ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂದರೆ theta by three sixty degree into pi r square. ಕಂಸದ ಉದ್ದ theta by three sixty degree into two pi r. ಅಲ್ಲಿಗೆ ಈ ಬೆಲೆ ಈ ಬೆಲೆ ಕ್ಯಾನ್ಸಲ್, ಪೈ ಬೆಲೆ ಪೈ ಬೆಲೆ ಕ್ಯಾನ್ಸಲ್, ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? ಇಲ್ಲಿ ಟೂ ಆರ್ ಉಳಿಯುತ್ತೆ. R square is equal to two r. ಅಲ್ಲಿಗೆ r is equal to two centimetre ಉಳಿಯಿತು. ಏನು ಕಂಡುಹಿಡಿಬೇಕಿಲ್ಲಿ? ಕಂಸದ ಉದ್ದ ಕೊಟ್ಟಿದ್ದಾನೆ, ವೃತ್ತದ ತ್ರಿಜ್ಯವನ್ನು ಕಂಡುಹಿಡ್ಕೊಂಡಿದ್ದೀವಿ, ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನದ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಕೋನದ ಅಳತೆ ಏನಾಗುತ್ತೆ ನೋಡೋಣ. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ, ಯಾಕೆಂದರೆ ಕಂಸದ ಉದ್ದ ಕೊಟ್ಟಿರೋದ್ರಿಂದ ಆ ಸೂತ್ರವನ್ನೇ ತಗೊಳ್ಳೋಣ. Theta by three sixty degree into two pi r, forty four by twenty one is equal to theta by three sixty degree into two into twenty seven into r ಬೆಲೆ ಇದೆ ಎರಡು. ಅಲ್ಲಿಗೆ ಟೀಟಾ ಬೆಲೆಯನ್ನು ಇಲ್ಲಿ ಇಟ್ಕೊಳ್ಳೋದಾದರೆ ಟೀಟಾ is equal to ನಲವತ್ತ್ನಾಲ್ಕು into three sixty degree into seven divide by two into twenty two into two ಆಯಿತು. ಈಗ ಈ ಬೆಲೆಯನ್ನು ತಗೊಂಡ್ರೆ ಎರಡು ಒಂದಲೆ ಎರಡು ಎರಡಲೆ ಇಪ್ಪತ್ತೆರಡು ಇಪ್ಪತ್ತೆರಡು ಕ್ಯಾನ್ಸಲ್. ಉಳಿತಕ್ಕಂಥದ್ದು ಏನು ಉಳಿದಿದೆ ನಮಗೆ? ಎರಡು ಉಳಿದಿದೆ, ಜೊತೆಗೆ ಇಲ್ಲೊಂದು ಇಪ್ಪತ್ತೊಂದಿದೆ. ನೆಕ್ಸ್ಟ್ ಬಂತು ಇದರಲ್ಲಿ ತಗೊಳ್ಳೋದಾದರೆ ಎರಡು ಎರಡ ಒಂದಲೆ ಎರಡು ಎಂಟ್ಲೆ ಝೀರೋ ಆಯಿತು. ನೆಕ್ಸ್ಟು ಇಪ್ಪತ್ತೊಂದಿದೆ, ಮೂರು ಏಳಲೆ, ನೆಕ್ಸ್ಟು ಮೂರು ಆರಲೆ ಅಂದರೆ ಅರವತ್ತಾಯಿತು. ಏಳು ಏಳು cancel, theta by sixty degree ನಮಗೆ ಬರ್ತಕ್ಕಂಥದ್ದು. ಇದು ಕೋನದ ಅಳತೆಯನ್ನು ಕಂಡುಹಿಡ್ಕೊಂಡಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಗ್ರಾಫ್ ಇದೆ, x plus y is equal to six, two x plus y is equal to ten ಅಂತಕ್ಕಂಥದ್ದು. ಇಲ್ಲಿ x plus y is equal to ಸಿಕ್ಸನ್ನು y is equal to six minus x, ಇದಕ್ಕೆ ನಾವು ಕೋಷ್ಟಕವನ್ನು ಹಾಕಿಕೊಂಡ್ರೆ ಎಕ್ಸ್ ವೈ ಝೀರೋ ಸಿಕ್ಸ್ ಎರಡು ನಾಲ್ಕು ಮೂರು ಮೂರು ಒಂದರದ್ದು. ಇನ್ನೊಂದು two x plus y is equal to ten, y is equal to ten minus two x. ಇದರ ಬೆಲೆಯನ್ನು ತಗೊಳ್ಳೋದಾದರೆ ಎಕ್ಸ್ ವೈ ಟೂ ತಗೊಳ್ಳೋಣ, ಎರಡೆರಡಲೆ ನಾಲ್ಕು, ಹತ್ತರಾಗೆ ನಾಲ್ಕು ಅಂದರೆ ಆರು. ಮೂರು ತಗೊಳ್ಳೋಣ, ಮೂರು ತಗೊಂಡ್ರೆ ಮೂರೆರಡು ಆರು, ಹತ್ತರಾಗ ಆರು ಕಳೆದ್ರೆ ನಾಲ್ಕು. ಇನ್ನು ನಾಲ್ಕು ತಗೊಂಡ್ರೆ ನಾಲ್ಕು ಎರಡು ಎಂಟು ಎರಡು ಬಂತು. ಇಲ್ಲೇ ಒಂದು ನಾಲ್ಕು ತಗೊಳ್ಳೋಣ, ಆರು ನಾಲ್ಕು ಕಳೆದ್ರೆ ಎರಡು. ಅಲ್ಲಿಗೆ ಎಕ್ಸ್ is equal to ನಾಲ್ಕು, y is equal to two ಬೆಲೆ ನಮಗೆ ಸಿಗುತ್ತೆ ಗ್ರಾಫ್ ಹಾಕಿದರೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಮಗೆ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.